ಮದುವೆಯಾಗಿ ಕೆಲವು ದಿನಗಳ ಉಳಿಸಿ ಬಂತು.
ಹಾ
ಶಾಂಭವಿಯನ್ನು ಕೈ ಹಿಡಿದವನು ನಾನು.
ಹ್ಮ್
ಮನಸ್ಸಿಗೆ ಒಂದು ರೀತಿ ಸಂತೋಷವನ್ನು ಉಂಟವ.
ಹಾ
ಮೊದಲೆಲ್ಲ ನಾನು ಹೇಳಿಕೊಂಡೇ ಬರ್ತಾ ಇದ್ದೇನೆ, ಕೈ ಹಿಡಿದರೆ ಇಂಥ ಹೆಣ್ಣನ್ನು ಕೈ ಹಿಡಿಬೇಕೆನ್ನೋದಾಗಿ ಊರು ಊರಿನಲ್ಲಿ ಹೇಳಿ ಬರ್ತಾ ಇದ್ದೇನೆ.
ಏನಂತ? ಹ್ಮ್ ಹೌದಪ್ಪ.
ಜನರೆಲ್ಲ ಆಡಿಕೊಳ್ತಾರೆ, ಪತಿಯಂತೆ ಸತಿ, ಸತಿಯಂತೆ ಪತಿ ಅನ್ನೋದಾಗಿ.
ಹಾ ಹೌದೌದು.
ಆದರೆ ಪ್ರಥಮ ರಾತ್ರಿ ಇನ್ನೂ ಆಗ್ಲಿಲ್ಲ ಮಿತ್ರ.
ಹಾ ಇನ್ನೂ ಆಗ್ಲಿಲ್ಲ, ಎಂತ ಮಾಡ್ತಾರೆ?
ಆ ಈ ದಿನ ರಾತ್ರಿ ನಮ್ಮೀರ್ವರ ಪ್ರಥಮ ರಾತ್ರಿ.
ಹಾ ಇವತ್ತೆಯ?
ಹಾ, ಆತರ ಒಂದು ಮಿತ್ರ, ಪ್ರಥಮ ರಾತ್ರಿ ಎಂದ ತಕ್ಷಣವೇ ಒಂದು ರೀತಿ ಹೆದರಿಕೆ ಪುಣ್ಯಾತ್ಮ.
ಹಾ ಹಾ ನನ್ನ ಕರೆದ ಯಾಕೆ? ಹಾ ಹೆದರಿಕೆ ಎಂತ?
ಹಾ, ಅಲ್ಲ ಹಾಗಲ್ಲ, ನಾನು ಮದುವೆ ಆದದ್ದೇ ಒಂದು, ಪ್ರಥಮ ರಾತ್ರಿಯೇ ಒಂದು.
ಅವಳು ಹೊಡಿತಾಳ ನಿಂಗೆ ಮತ್ತೆ? ಹಾ ಒಂದು ಬೇರೆ ಇದ್ದವರೆಲ್ಲ 25 ಮದುವೆ ಆಗಿ ಪ್ರಥಮ ರಾತ್ರಿ.
ಹಾಗಲ್ಲ, ನಿನಗೆ ಮದುವೆ ಆಗಿದೆ, ಪ್ರಥಮ ರಾತ್ರಿ ಆಗಿದೆ, ಎಲ್ಲಿಯಾದ್ರೂ ನಿನಗೆ ಧೈರ್ಯದ ವಿಚಾರ ಹೇಳುವಲ್ಲಿ ಗೊತ್ತುಂಟಾ ಅಂತ ಕರೆದದ್ದು.
ಹಾ ಹಾ ಹೌದ. ಹಾ ಆ ಧೈರ್ಯ ವಿಚಾರ ಬಗ್ಗೆ
ಮತ್ತೆ
ಗಾಳಿಸುತ್ತಲ ಜಗ್ಗುವ ನುಡಿದನು
ನೀ ಇದಕ್ಕೆ ತಲೆ ಬಿಸಿ ಮಾಡ್ಕೊಳ್ಳೋದು, ಇದೆಲ್ಲ ಅನುಭವ ಆಗಬೇಕಾ?
ಅಲ್ಲ, ಮತ್ತಂತ ಮದುವೆ ಆಗಿದೆ, ಪ್ರಥಮ ರಾತ್ರಿಗೆ ಒಳಗೆ ಹೋಗುದಕ್ಕೆ ಒಂದು ರೀತಿ ಹೆದರಿಕೆ ನನಗೆ.
ಹಾ ಹೆದರಿಕೆ ಇದ್ರ ಬಗ್ಗೆ ಎಲ್ಲ ಅನುಭವ ಮಾಡ್ಕೊಳ್ಬೇಕು ನಾವು.
ಮತ್ತೆ ಆ
ನಮಗೆ ಮದುವೆ ಆಗಿ ಅನುಭವ ಆದದ್ದಲ್ಲ, ಮದುವೆಗೆ ಮೊದಲೇ ಅನುಭವ ಆಗಿದೆ.
ಅಂದ್ರೆ ನಿನಗ ಅದು ಹೇಗೋ ಏನು?
ಹೌದಾ? ನಮ್ಮ ಊರಲ್ಲಿ ಯಾರ ಮನೆಯಲ್ಲೇ ಮದುವೆ ಆಗಲಿ, ನಾ ಮದುವೆಗೆ ಹೋಗುದಿಲ್ಲ.
ಆ ಮದುವೆ ಹೋಗುದಿಲ್ಲ, ಹೇಳಿಕೆ ಇದ್ರೂ ಹೋಗುದಿಲ್ಲ, ಊಟಕ್ಕೂ ಹೋಗುದಿಲ್ಲ, ಮತ್ಯಾವ್ದಕ್ಕೆ ಹೋಗುದು ನೀನು?
ಆಹಾ ಊಟಕ್ಕೂ ಹತ್ತಿಲ್ಲ. ಆಹಾ ಆ ದಿನ ರಾತ್ರಿ ಅವ್ರ ಮನೆ ಮಾಡಿ ಹತ್ತುದು.
ಹ, ನೀನ ಆಮೇಲೆ
ಹಾ ಮಾಡಿ ಹತ್ತಿ ಎರಡು ಹಂಚು ತೆಗೆಯುದು.
ಆಮೇಲೆ
ಅವ್ರು ಪ್ರಥಮ ರಾತ್ರಿ ಎಂತ ಮಾಡ್ತಾರೆ ನೋಡ್ತಾರೆ.
ಕೊಡಿದು ಬಿಸಾಡ್ತಾರೆ ಪಾಪಿ.
ಅನುಭವ ಆಗುದು ಬೇಡವಲ್ಲ?
ಅಲ್ಲ, ಅನುಭವ ಆಗುದು ಹಾಗಲ್ಲ, ಇನ್ನೊಬ್ಬರು ಮಾಡುವಂತ ಪ್ರಥಮ ರಾತ್ರಿಯನ್ನು ಕದ್ದು ನೋಡುವುದು ಅದು ಅನುಭವ, ಸ್ವತಃ ಅನುಭವ ಉಂಟಂತ ಕೇಳಿದ್ದು.
ಹಾ ನಮ್ಗೆ ಅನುಭವ ಆಗದೆ ಅತ ಅನುಭವ ಇಲ್ಲ, ಲೋಕ ಅನುಭವ.
ಆ
ಈಗ ನಿನಗೆ ಧೈರ್ಯ ಬೇಕಲ್ಲ, ಧೈರ್ಯ ಬೇಕಾದ್ರೆ ನೀ ಕುಡಿಬೇಕು.
ಅದನ್ನು ಹೇಳು. ಎಂತದ್ದ?
ನೀ ಕುಡಿ
ನಾನು ಬರುವಾಗಲೇ ಕುಡ್ಕೊಂಡು ಬಂದಿದ್ದೇನೆ, ನಮ್ಮದು ಹಾಗೆ.
ಕುಡ್ಕ ಬಂದು ಹಿಡ್ಕ ಬರಲ್ಲ.
ಎಂತದ್ದು? ಬರುವಾಗಲೇ ಮಜ್ಜಿಗೆ ಕುಡ್ಕೊಂಡು ಬಂದಿದ್ದೇನೆ, ಅದ್ರಲ್ಲಿ ವಿಶೇಷತೆ ಏನುಂಟು?
ಮಜ್ಜಿಗೆ ಯಾರು ಕುಡಿತ್ರ?
ಮತ್ತೆ ತಿನ್ನುವುದಕ್ಕಾಗ್ತದೆ ನಮ್ಮ ಮಜ್ಜಿಗೆ?
ಮಜ್ಜಿಗೆ ಕುಡುವುದಲ್ಲ ಮರೆಯ, ಬೇರೆ ಕುಡಿಬೇಕು.
ಮತ್ಯಾವುದು ಬೇರೆ? ಹಾ, ಹಾಲು ಕುಡಿದಿದ್ದೇನೆ ಇವತ್ತು ಮಧ್ಯಾಹ್ನ ಕುಡ್ದದ್ದು.
ಹಾಲು ಕುಡುಕಾಗ
ಯಾಕೆ?
ಕಫ ಹತ್ತ.
ಮಜ್ಜಿಗೆ ಅಲ್ಲ, ಹಾಲು ಅಲ್ಲ, ಮತ್ತೆ ಯಾವುದತ್ತ ಬೇಕು ತಾನೆ?
ಅಲ್ಲ,
ಯಾವುದು?
ಹೆಂಡ.
ಹೆಂಡ.
ಹಾ ಹಾ ನೀನೆ.
ಅದು ನಾನು, ನನ್ನಂತ ಗಣ್ಯ ವ್ಯಕ್ತಿ ಹೆಂಡವನ್ನು
ಯಾರು ಎದುರಿ ಕುಡಬೇಡ.
ಕುಡಿಯುವುದ?
ಹಾ
ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರ ಎನ್ನುವುದಾಗಿ ರಾಜನಾಗಿರುವಂತ ನಾನೇ ಪ್ರಜಾವರ್ಗದವರಿಗೆ ತಿಳಿಸಬೇಕು.
ಹಾ ಹೌದು.
ಅಂಥದ್ರಲ್ಲಿ ನಾನೇ ಕುಡಿತವನ್ನು ಮಾಡಿದ್ರೆ ಇದ್ದವರೂ ಕೂಡ ನಾಳೆ ಕುಡ್ಕೊಂಡು ಮಲಗ್ತಾರೆ.
ಹಾ ಮದ್ಯಪಾನ ಮಾಡುದು ಬೇಡ, ಬದೇ ನಿಂತ್ಕೊಂಡು ಕೊಡು.
ಹಾಗಲ್ಲ, ನಶೆ ಏರುವುದು ಮದ್ಯಪಾನ.
ಹಾ ಹಾ
ಅದಕ್ಕಾಗಿ ಎಷ್ಟೋ ಜನರ ಸಂಸಾರ ಎನ್ನುವುದು ಕೆಟ್ಟು ಹೋಗಿದೆ, ಎಷ್ಟೋ ಜನರ ಸಂಬಂಧ ಎನ್ನುವುದು ಹಾಳಾಗಿ ಹೋಗಿದೆ, ಅಣ್ಣ ತಮ್ಮರಲ್ಲಿ ವೈರತ್ವ ಬಂದಿದೆ, ಗಂಡ ಹೆಂಡಿರಲ್ಲಿ ಜಗಳ ಬಂದಿದೆ.
ಹಾ ಹಾ ಹೌದು. ಜಗಳ ಆಯ್ತು.
ಸಂಸಾರ ಕೆಟ್ಟು ಹೋಗುವುದು ಯಾವುದರಿಂದ?
ಯಾವುದರಿಂದ?
ಅದು ಮದ್ಯಪಾನದಿಂದ.
ಅಲ್ವೇ ಅಲ್ಲ, ಅದು ಸುಳ್ಳದು.
ಅಂದ್ರೆ ಅಂದ್ರೆ
ಎಷ್ಟು ಜೀವಕ್ಕೆ ಎಷ್ಟಾಗ್ತದೋ ಅಷ್ಟೇ ಕುಡಿಬೇಕು. ಜೀವಕ್ಕೆ ಆಗದೆ ಇದ್ದಷ್ಟು ಕುಡ್ಕೊಂಡು ಎಲ್ಲೆಲ್ಲೋ ಮಲ್ಕೊಂಡ್ರೆ ಅದು ಸಂಸಾರ ಆಗುದಿಲ್ಲ.
ಅತಿಯಾದ್ರೆ ಅಮೃತವು ವಿಷ ಅಂತ ಆಗ್ತದೆ.
ಮತ್ತೆ
ಎಷ್ಟೇ ಕುಡಿದ್ರು ಅವನ ಮನೆಗೆ ಅವನು ಹೋಗ್ಬೇಕು.
ಹಾ ಅದು ಆವಾಗ ಏನು ತೊಂದರೆ ಹಾಗಾಗಿ
ಹಾ, ಕುಡಿದರೆ ಯಾವ ರೀತಿಯಲ್ಲಿ ಕುಡಿಬೇಕು?
ಆ
ಇನ್ನೊಬ್ಬರಿಗೆ ಗೊತ್ತಾಗದ ತದ್ರೀತಿಯಲ್ಲಿ ಕುಡಿಬೇಕು.
ಮತ್ತೆ ಕುಡ್ಕಣಕ್ಕೆ ಬರ್ಕ ಸುಮ್ಮನೆ ಕುಡ್ಕಣಕ್
ಅದೆಲ್ಲ ಹೇಳೋದಕ್ಕಿಂತ ನಿನ್ನ ಹಾಗೆ.
ಅಂದ್ರೆ ನಾನು ಕುಡ್ಕೊಂಡೆ ಇವತ್ತು ನಾನು ಅದಲ್ವಾ.
ಹಾ,
ನೀನೀಗ ಒಂದು ಸ್ವಲ್ಪ ಕುಡಿಬೇಕು, ಧೈರ್ಯ ಬರ್ತದೆ.
ಸ್ವಲ್ಪ ಏನಾಗುದಿಲ್ಲ ತಾನೆ?
ಹಾ ಎಂತ ಆಗುದು? ನಾನಿದ್ನಲ್ಲ, ನಾನಿದ್ದೆ.
ನೀನಿದ್ಯಾ ತಾನೆ?
ತಡ ತಗೊಬತ್ತೆ ತಡೆ. ಇಲ್ಲ ಐತಿ.
ಇದು ಹೆಂಡವ ಬೆಳ್ಳಗುಂಟು.
ಹಾ ಇದು ಹೆಂಡ. ಹಾ ಅದಕ್ಕೆ ಕಳ್ಳ ನಿಂಗೆ ಎಂತ ಗದಲ್ಲ.
ಹಾ,
ಈಗ ಹೀಗೆ ಮಾಡು.
ನಿನ್ನ ಕರ್ಮ ಎಂತದ್ದು?
ಎಂತ ಕೈ ತೊಳೆದಿನ ನಾ ಕೈ ಎಲ್ಲ
ಅಲ್ಲ, ಆ ಕೈ ತೊಳೆದಿದ್ಯಾ ನೀನು? ಅಲ್ಲ, ನೀನು ಹಾಕಿದ ಆ ಕೈಯಲ್ಲಿ ಎಲ್ಲೆಲ್ಲ ಏನೆಲ್ಲ ಮುಟ್ಟಿದ್ಯೋ ಅದನ್ನ ನಾನು ಕುಡಿಯುವುದಾ?
ಈ ಕೈಯ ಮುಟ್ಟುದಿಲ್ಲ, ಈ ಕೈಯ ಮುಟ್ಟುದಿಲ್ಲ, ಇಲ್ಲ.
ಹಾ, ಮುಟ್ಟುದಿಲ್ಲ.
ಇನ್ನು ಹೀಗೆ ಹಾಕುದು, ಆಮೇಲೆ ಹೀಗೆ ಮಾಡ್ಕ ಹಿಂಗೆ ಕೊಡುದು.
ಹಾಗಾದ್ರೆ ಹಾ ಹಾಗೆ ಎಂತದ್ದು?
ಅದು ಒಳಗು ಹೈಕಲ್ಲ, ಹಾಗೆ
ಹಾ ಹಾ, ಕುಡಿದದ್ದು ದೇಹಕ್ಕೆ ಹಿಡಿಬೇಕು, ಕುಡಿಬೇಕು.
ಹಿಡಿಬೇಕು. ಕುಡಿ.
ಮಿತ್ರ, ವಾಸನೆ ಮಿತ್ರ. ಅಲ್ಲ, ನಾನು ಕುಡಿಯುವುದಿಲ್ಲ.
ಮತ್ತೆ
ಅಲ್ಲ, ವಾಸನೆ ಅಲ್ಲ, ವಾಸನೆ ಬಾರದಿರುವಂತ ಹೆಂಡ ಯಾವುದಿಲ್ವಾ?
ಪರಿಮಳದೆಲ್ಲ ಕುಡಿತ್ರ ಯಾವುದೂ ಇಲ್ಲ, ಎಲ್ಲ ವಾಸನೆ ಬರುದೇ. ವಾಸನೆ ಬರ್ದಿದ್ದಾಗ ಏನ್ ಮಾಡುದು?
ಏನ್ ಮಾಡ್ಬೇಕು?
ಪರಿಮಳದ ಮೇಲೆ ಹಿಂಗೆ ಹೊಡ್ಕೊಂಡ್ರೆ ಸರಿ, ವಾಸನೆ ಬರ್ತಿಲ್ಲ.
ಹೌದಾ?
ಹಾ ಕುಡಿ ಕುಡಿ, ಯಾರಿಲ್ಲ ಕುಡಿ, ಇಲ್ಲ ಯಾರು ಇಲ್ಲ, ಕುಡಿ ಕುಡಿ ಕುಡಿ
ಕುಡಿತೇನೆ, ಕುಡಿತೇನೆ. ಯಾರಿದ್ದಾರ ನೋಡು, ಯಾರು ನೋಡ್ತಾ ಇದ್ದಾರ ನೋಡು. ಮರ್ಯಾದೆ ಪ್ರಶ್ನೆ. ಕುಡಿತೇನೆ
ಯಾರಿಲ್ಲ.
ಕುಡಿ ಕುಡಿ ಕುಡಿ.
ಒಳಗೆ ಸೇರಿದರೆ ಸುದೆಯು ಹುಡುಗ ಆಗುವನು ಹುಲಿಯು.
ಮಿತ್ರ.
ನಿಶೆ ಏರಿದೆ,
ವಾಸನೆ ಇಲ್ವಾ? ಪರಿಮಳ ಪರಿಮಳ ಪರಿಮಳ.
ಹಾಗೆ ಧೈರ್ಯ ಬತ್ತ, ಕುಡಿ ಕುಡಿ.
ನಿಶೆ ಏರಿದೆ, ಒಳ ಸೇರಿದೆ, ಏನಿದು ಕುಸೆ ಕುಸೆ.
ಮಿತ್ರ, ಉಪ್ಪಿನಕಾಯಿ ಉಂಟನ?
ಇದು ಎಲ್ಲಿ ಹೋಗುದು ಮರ ಉಪ್ಪಿನಕಾಯಿ ತಪ್ಪಗೆ? ಆ ಉಪ್ಪಿನಕಾಯಿ ಇತ್ತು ಕೊಡು, ಕೈ ಕೊಡು.
ಬೇಕಡ ಎಂತದ್ದು ನಿನ್ನ ಕರ್ಮ?
ಉಪ್ಪು ಹೆಚ್ಚಿಗೆ ಉಂಟು, ಕೊಡುದ?
ಇದು ಉಪ್ಪಿನಕಾಯ? ಮಿತ್ರ, ಆತ್ಮೀಯ ಅಂತ ಹೇಳಿದ್ರೆ ನೀನು.
ಓ ಹಾ, ಕುಡಿ ಕುಡಿ.
ಆಹಾ ಆಹಾ ಆಹಾ, ಹೆಂಡ ಎಷ್ಟು ಸುಖ ಕೊಡ್ತದೆ ಪುಣ್ಯಾತ್ಮ.
ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಎಂಡ ಮುಟ್ಟಿದ ಕೈನ, ಭೂಮಿ ಉದ್ದಕ್ಕೆ ಬಗ್ಗಿಸ್ತೀನಿ ಎಂಡ ಮುಟ್ಟಿದ ಕೈನ. ನನ್ನ ಹೆಂಡತಿ ಕಾಯ್ತಾ ಇದ್ದಾಳಂತಪುರದಲ್ಲಿ ಮೈನ.
ಈ ಸತ್ತವ ನಾ ಒಂದ್ ದಿವಸ ಕುಡಿಲಿಲ್ಲ ಅಂದ, ಈಗ ಕುಡಿದು ಎಂತ ಪಾತ್ರವೇ ತಿಂತನೆ ಅಂತವ.
ಏ,
ಹಾ, ಆ ಪಾತ್ರ ಒಂದಿಡ,
ಮಿತ್ರ,
ಇನ್ನೊಂಚೂರು ಕೊಡು.
ಇನ್ನೊಂಚೂರು ಕೊಟ್ರೆ ಅಲ್ಲೇ ಮನಿಗಂತ.
ಸ್ವಲ್ಪ ಕೊಡ.
ಯಾವ್ದು ಇಲ್ಲ ಇದ್ರೆ
ಅಲ್ಲ, ಏನಾಗ್ಲಿಲ್ವಾ? ನಾನು ಕುಡ್ದದ್ದು ಯಾರಿಗೆ ಗೊತ್ತೇ ಆಗುದಿಲ್ಲ.
ಇನ್ನು ಹೆಚ್ಚಿಗೆ ಯಾರನ್ನೇ ಮನೆಗೆ ಹಾತಿಲ್ಲ.
ನಾನು ಕುಡ್ದದ್ದು ಯಾರಿಗೆ ಗೊತ್ತೇ ಆಗುದಿಲ್ಲ.
ನಿಂಗೆ ಗೊತ್ತಾತಿಲ್ಲ, ಇನ್ನೊಬ್ರಿಗೆ ಹೆಂಗ್ ಗೊತ್ತಾಗ್ತದೆ?
ಅಲ್ಲ, ಇನ್ನು ಸ್ವಲ್ಪ ಕೊಡು.
ಇನ್ನೊಂದು ಸ್ವಲ್ಪ ಇಲ್ಲ,
ಅಲ್ಲ, ಒಂದ್ ರೀತಿ ಈಗ ಸ್ವಲ್ಪ ಧೈರ್ಯ ಬರ್ತಾ ಉಂಟು.
ಮತ್ತೆ ಸಾಕು ಇಷ್ಟೇ.
ನೀನು ನನಗೆ ಕೈ ತೋರಿಸಿ ಮಾತಾಡುವುದನ?
ನಾ ಗೆಳೆಯ ಅಂದನ.
ನಾನು ಯಜಮಾನ, ನೀನು ಕೆಲಸದವ.
ಹಾ, ಯಜಮಾನ್ರ ಅಡ್ಡಿಲ್ಲ, ಕೆಲಸ ಎಂತ ಜನ ಮಾರೆ.
ಆ
ಎಲ್ಲಿ ಹೋತೀಗ?
ಹೆಂಡತಿ ಹತ್ರ.
ಹೆಂಡತಿ ಹತ್ತ ಅಡ್ಡಿಲ್ಲ, ಹೋಗ್ ಹೋಗ್, ನಿಧಾನ ಹೋಗಿ. ಅಲ್ಲಿ ಯಾರು ಹೆಂಡತಿ ಇದ್ರ ನಿನ್ನ ಯಾರು ಸಾಯ್ತ ಮಾರ?
ಅಲ್ಲ, ಮತ್ತೆ ಇದನ್ನೆಲ್ಲ ಕುಡಿದದ್ದಾಕೆ? ಪ್ರಥಮ ರಾತ್ರಿ ಮಾಡುವುದಕ್ಕಲ್ವೇನೋ?
ಅಲ್ಲಿ ಒಳ ನಿನ್ನ ಕ್ವಾಣಿಗೆ ಹೋಗ್ ಮರಯ್ಯ ನಿನ್.
ಅಲ್ಲ, ಮಾರ್ಗ ಬದಲಾಯಿಸಿದ್ದಾರೆ.
ಮತ್ತೆ ಅಲ್ಲಿ ಹೊಂಡೆ ಕಾಯ್ತೀಯ?
ಏರುತ್ತ
ಹಾ,
ಮುಂಗೇರುವಂತೆ
ಎಂತದ ಕೆಲಸದವ್ರ ಮತ್ತೆಂತ ಮಾಡುದ?
ಇಲ್ಲಿಟ್ಟಿದ್ದಾರೆ ಅದನ್ನು. ಇಲ್ಲಿ ಇರಬೇಡ, ಹೋಗುವಂತ ಮಾರ್ಗದಲ್ಲೆಲ್ಲ ಇದನ್ನ ಇಡ್ತಾರೇನೋ?
ಕಡಿತ ಇದನ್ನೇ ಎಂತ ಮಾಡುದು ಈಗ?
ಮತ್ತೆಂತದ್ದು? ಆ ಕಡೆ ಕೆಳಗಿಡು.
ಕೆಳಗೆ ಹಾಕುದು.
ಮುಂದೆ ಜನ ಇಲ್ಲ, ಇವರೆಲ್ಲ ಕೆಳಗೆ ಇರಲಿ.
ಇವರು ಕೆಳಗೆ, ಅವರು
ಹಾ, ಅವರೆಲ್ಲ ಇಲ್ಲ ಬರ್ಲಿ.
ಅವರೆಲ್ಲ.
ಇಲ್ಲಿ ಬರ್ತಾರೆ.
ಹಾ,
ನಾವೆಂತ ಚೌಕಿ ಮನಿ ಕಂಬದಲ್ಲೇ.
ಹಾಗಲ್ವಾ?
ಹಾ,
ಇವತ್ತಿನ ಮಟ್ಟಿಗೆ ಮುಂದಿನ ಗಿಂತ ನಮ್ಮ ಹಿಂದೆ ಜಾಸ್ತಿ ಹೆಚ್ಚಿಟ್ಟಿಲ್ಲ. ಹೋಗ.
ಒಳ್ಳೆ ಕೆಲಸ ಮಾಡಿದೆ ಇವತ್ತೆ. ಇವನಿಗೊಂದು ತಟಕ್ ಕೊಟ್ಟೆ, ನಾಳಿಂದ ಇವನೇ ತಕ ಬರುವುದಿಲ್ವಾ? ನಮ್ಮ ಖರ್ಚು ಉಳೀತು, ನಾವು ತಪ್ಪದು ಬೇಡ, ನೋಡುವ ಕೊಡು.